ನಿಮ್ಮ ಮನೆ ಮನೆ ಬಾಗಿಲಿಗೂ ನ್ಯೂಸ್ ಏಯ್ಟೀನ್ ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಬೆಳವಣಿಗೆ, ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ Nammuralli News eighteen. ಇವತ್ತು ನಾನು ಸಿ ಎಂ ತವರು ಜಿಲ್ಲೆಯ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ಮಲಿಯೂರು ಗ್ರಾಮ ಅನ್ನುವಂತಹ ಒಂದು ಊರಿಗೆ ಬಂದಿದ್ದೀನಿ. ಸುಮಾರು ಹನ್ನೊಂದು ಕೋಟಿ ವೆಚ್ಚದಲ್ಲಿ ಹತ್ತು ವರ್ಷಗಳ ಹಿಂದೆಯೇ ಹೆರಿಗೆ ಆಸ್ಪತ್ರೆಯನ್ನು ಕಟ್ತಾರೆ. ಆಲ್ಮೋಸ್ಟ್ ಒಂದು ದಶಕ ಆಯಿತು, ಇದುವರೆಗೂ ಕೂಡ ಅಷ್ಟೇ ಅದನ್ನು ಅಟ್ಲೀಸ್ಟ್ ಇನಾಗ್ರೇಷನ್ ಮಾಡುವಂಥ ಒಂದು ಕೆಲಸಕ್ಕೂ ಕೂಡ ಅಷ್ಟೇ ಅಧಿಕಾರಿಗಳು ಬಂದಿಲ್ಲ. ಸಚಿವ ಎಚ್ ಸಿ ಮಹದೇವಪ್ಪನವರ ಸ್ವಕ್ಷೇತ್ರ ಸಾಕಷ್ಟು ಬಾರಿ ಸಂಬಂಧಪಟ್ಟಂಥವ್ರು ಅವ್ರ ಗಮನಕ್ಕೆ ತಂದಿದ್ದಾರೆ, ಆದರೂ ಕೂಡ ಅಷ್ಟೇ ಅವರು ಯಾವುದನ್ನು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾದರೆ ಹತ್ತು ವರ್ಷಗಳಿಂದ ಯಾಕೆ ಹೆರಿಗೆ ಆಸ್ಪತ್ರೆಯಲ್ಲಿ ಇನಾಗ್ರೇಷನ್ ಮಾಡೋದಕ್ಕೆ ಹಿಂದೇಟ್ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಖುದ್ದು ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಹತ್ತು ವರ್ಷ ಆಯಿತು ಅಂದ್ರಿ ಹೆರಿಗೆ ಆಸ್ಪತ್ರೆ ಕಟ್ಟಿ, ತುಂಬ ಅಂದರೆ ತುಂಬ ಎಮರ್ಜೆನ್ಸಿಗೆ ಬರುವಂತಹ ಒಂದು ಹೆರಿಗೆ ಆಸ್ಪತ್ರೆ ಇದು, ಯಾಕೆ ಇನ್ನೂ ಕೂಡ ಅಷ್ಟೇ ಓಪನಿಂಗ್ ಇಲ್ಲ ಇದು ಅಂತ?
ಕಾರಣ ಅಜಾಗರೂಕತೆ, ರಾಜಕೀಯ ಅಜಾಗರೂಕತೆ, ಅಧಿಕಾರಿಗಳ ದುರಾಸೆ, ಇವೆರಡರ ಮಧ್ಯದಲ್ಲಿ ಸಾರ್ವಜನಿಕರ ನೋವು ನಲಿವು ಕೇಳೋರೇ ಇಲ್ಲದಂಗೆ ಆಗೈತೆ. ಕಾರಣ ಸಾರ್ವಜನಿಕರ ತೆರಿಗೆ ದುಡ್ಡನ್ನು ರಾಜಕೀಯವಾಗಿ ಯಾವ ರೀತಿಯಲ್ಲಿ ಬಳಕೆ ಮಾಡಬೇಕು ಆ ರೀತಿಯಲ್ಲಿ ಬಳಕೆ ಮಾಡಿ ಅಧಿಕಾರಿಗಳು ಜೊತೆಗೂಡಿ ಸಾರ್ವಜನಿಕರಿಗೆ ಈ ಕಟ್ಟಡವನ್ನು ನಿಯೋಗ ಮಾಡಬೇಕಾಯಿತು. ಅಂದರೆ ಈ ಭಾಗದ ಮೈಸೂರು ಜಿಲ್ಲೆಗೆ ಇದು ಬಾರ್ಡರ್ ಲೈನ್, ಕುಗ್ರಾಮ ಅಂತಾರಲ್ಲ ಆ ರೀತಿಯಲ್ಲಿ ಸಾರ್ವಜನಿಕರ ತೆರಿಗೆ ದುಡ್ಡಲ್ಲಿ ಹನ್ನೊಂದು ಕೋಟಿಯನ್ನು ಖರ್ಚು ಮಾಡಿ ಸಾವಿರದ ಹದಿನೈದು ಹದಿನಾರನೇ ಸಾಲಿನಿಂದನೂ ಕೂಡ ಕಟ್ಟಡ ನಿರ್ಮಾಣ ಆಗ್ಲಿಕ್ಕೆ ಬಂದೈತೆ ಶಂಕುಸ್ಥಾಪನೆಯಾಗಿ. ಮಹದೇವಪ್ಪರು ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಿದ್ದರು, ಇದೇ ಈಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಆವಾಗ ಶಂಕುಸ್ಥಾಪನೆ ಮಾಡಿದಂಥ ಕಟ್ಟಡ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಲ್ಲಿ ಕಂಪ್ಲೀಟ್ ಆಯಿತು. ಅದಾದ ನಂತರ ಅಶ್ವಿನ್ ಕುಮಾರ್ ಅವರು ಬಂದರು. ಅವ್ರಿಗೂ ಕೂಡ ನಾವು ಹೇಳಿದ್ವಿ, ಈ ಕಟ್ಟಡವನ್ನು ಉಪಯೋಗಿಸಿ ಇದನ್ನು ಸಾರ್ವಜನಿಕವರೆಗೆ ಮುಕ್ತಗೊಳಿಸಿ, ಈ ಭಾಗಗಳೆಲ್ಲ ಒಂದು ಐದಾರು ಹೋಬಳಿ ಅದು ಪ ಗ್ರಾಮ ಪಂಚಾಯಿತಿಗಳು, ಕುಗ್ರಾಮಗಳು, ಇಲ್ಲಿ ತಾಯಿ ಮಕ್ಕಳು ಪ್ರತಿದಿನ ನೋವು ಅನುಭವಿಸ್ತವ್ರು, ಹೆರಿಗೆ ನೋವು ಬಂದಂಥವ್ರು ಮೈಸೂರಿನ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತದೆ. ಅಥವಾ ಬನ್ನೂರಿಗೆ ಬಂದರೆ ಸ್ಪೆಷಾಲಿಟಿ ಕಮ್ಮಿ ಇರ್ತದೆ, ಅದು A P P S C ಅಷ್ಟೇ, ಅದು ಸಮುದಾಯ ಆರೋಗ್ಯ ಕೇಂದ್ರ, I C U ಇರಲ್ಲ. ಹಾಗಾಗಿ ಮೈಸೂರಿಗೆ ಹೋಗ್ಬೇಕಾಗ್ತದೆ. ಇದು ದೊಡ್ಡ ಆಸ್ಪತ್ರೆ, ದೊಡ್ಡ ಪ್ರಾಜೆಕ್ಟ್ ಇದೆ.
ಸಾಕಷ್ಟು ಬಾರಿ ಹೇಳಿದ್ರು ಯಾರು ರೆಸ್ಪಾಂಡ್ ಮಾಡಿಲ್ಲ.
ನಾನೇ ಖುದ್ದು ಮಹದೇವಪ್ಪನವರು ಮತ್ತು
ಓಕೆ ಸರ್, ಓಕೆ. ಈಗ ಇನ್ನೊಂದು ವಿಚಾರ ಏನು ಅಂತಂದರೆ, ಮಹದೇವಪ್ಪನವರ ಸ್ವಕ್ಷೇತ್ರ ಇದು, ನೀವೆಲ್ಲ ಮತದಾರರು, ಬಹುಶಃ ಅವರಿಗೆ ಸಾರ್ವಜನಿಕ ಸಭೆ ಅನ್ನುವಂಥದ್ದು ಆಲ್ಮೋಸ್ಟ್ ಎಲ್ಲ ಎಮ್ ಎಲ್ ಎ ಮಿನಿಸ್ಟ್ರುಗಳು ಮಾಡ್ತಾರೆ. ನಿಮ್ಮ ಕ್ಷೇತ್ರದಲ್ಲಿ ಅದು ಯಾವುದು ಕೂಡ ಆಗಿಲ್ವ ಅಂತ?
ಇಲ್ಲ ಸರ್, ಇಲ್ಲ ಇಲ್ಲ ಆಗಿಲ್ಲ. ಬಂದರೆ ಆಗುಂಟು ಈಗುಂಟು ಅಂತ ನರಸೀಪುರಕ್ಕೆ ಒಂದು ಬಂದು ಹೊಂಟೋಗ್ತಾರೆ ಅಷ್ಟೇ. ಇನ್ನು ಬನ್ನೂರು ಹೋಬ್ಳಿ ವಾರ ಇಲ್ಲ ತಾಲೂಕು ಯಾವುದಕ್ಕೂ ಬರ್ತಾಯಿಲ್ಲ ಅವರು. ಹೋಬ್ಳಿ ಹೋಬ್ಳಿ ಮಾಡ್ತಲೇ.
ಹೋಗಲಿ, ಅವ್ರು ಬರಲ್ಲ, ಬೇಡ. ಕೊನೆಯದಾಗಿ ಈ ಬಿಲ್ಡಿಂಗ್ ಎಲ್ಲ ಕಟ್ಟು ಆಲ್ಮೋಸ್ಟ್ ಐದಾರು ವರ್ಷ ಆಯಿತು, ಓಪನ್ ಮಾಡಿ ಅನುಕೂಲ ಆಗುತ್ತೆ. ತೀರಾ ಎಮರ್ಜೆನ್ಸಿ ಅಂತ ಬಂದರೆ ಅಟ್ಲೀಸ್ಟ್ ನಮ್ಮೂರಲ್ಲಿ ಒಂದು ಆಸ್ಪತ್ರೆ ಇದೆ ಅಂದರೆ ಇಮಿಡಿಯೇಟಾಗಿ ಬರ್ತಾರೆ. ಇಲ್ಲಿಂದ ನಾನು ಮೈಸೂರಿಗೆ ಹೋಗು ಅಂತಂದರೆ ಒನ್ ಅವರ್ ಆಗುತ್ತೆ. ಹೇಳಿದ್ದೀರಾ ಈ ವಿಚಾರ ಅವ್ರಿಗೆ ಅಂತ?
ಸರ್ ಹೇಳಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಅವರು ಸ್ಥಳೀಯವಾಗಿ ಸ್ಥಳೀಯರಿಗೆ ಸಿಗಬೇಕು ಜನಪ್ರತಿನಿಧಿ ಅಂದರೆ. ನಾವು ಬೆಂಗಳೂರು ಗುಡಿಗೆ ಹೋಗೋದಲ್ಲ, ಇಲ್ಲಾಂದರೆ ಮುಂಬೈ ಗುಡಿಗೆ ಹೋಗೋದಲ್ಲ, ಅವ್ರು ಇರೋ ಸ್ಥಳಕ್ಕೆ ಅವರು ನಮ್ಮ ಜೊತೆಲಿ ಸುಳಿದಾಡ್ಬೇಕು ಇಲ್ಲಿ.
ಯಜಮಾನ್ರೆ, ನಿಮ್ಮ ಮಿನಿಸ್ಟ್ರ್ ನೋಡಿ ಎಷ್ಟು ದಿನ ಆಯ್ತು ನೀವು
ನಮ್ಮ ಮಿನಿಸ್ಟ್ರು ನೋಡಿ ಎಲೆಕ್ಷನಲ್ಲಿ ನೋಡಿರೋದು ಬುದ್ಧಿ, ನೋಡಿ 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 ನೋಡಲಿಲ್ಲ ಬುದ್ಧಿ.
ಎಲ್ಲಿಂದ ನೋಡೇ ಇಲ್ಲ? ಆಲ್ಮೋಸ್ಟ್ ಎರಡು ವರ್ಷದಿಂದನೂ ಯಾವತ್ತೂ ಬಂದೇ ಇಲ್ವಾ?
ಬರಲಿಲ್ಲ, ನಾವು ಹೋಗೋದು ಇಲ್ಲ, ಅಲ್ಲಿ ನೋಡಲಿಲ್ಲ ಬುದ್ಧಿ.
ಓ, ಈ ಎಲೆಕ್ಷನ್ ಬಂದಾಗಾದರೂ ಮನೆ ಮನೆಗೆ ಬಂದಿದ್ರಾ ಓಟ್ ಗೀಟ್ ಹಾಕಿ ಅಂತ?
ಏ ಊರುಗಳಿಗೆ ಬಂದಿದ್ರು ಆಗಿದ್ದು, ಮಾಮೂಲಿ ಬನ್ನೂರು ಹೋಬ್ಳಿಗೆ ಬಂದಿದ್ರು, ಬನ್ನೂರಲ್ಲಿ ಮಾತಾಡ್ಕೊಂಡ್ರು ಮನೆಗೆ ಹೋದರು.
ಹಾಂ ಹ್ಞೂ ಹ್ಞೂ
ಮಾಮೂಲಿ ಊರಲ್ಲಿ ಕಾರ್ಯಕರ್ತರು ಅವರೆಲ್ಲ ಬುದ್ಧಿ, ಅವ್ರು ಮಾಮೂಲಿ ಮಾಡೋರು ಎಲ್ಲ ಅವ್ರ ಜೊತೆಲೇ ಇದ್ಕೊಂಡು ಮಾಡ್ತಾರೆ, ಅವ್ರಿಗೆ ಸಿಗ್ತಾರೆ ನೋಡಪ್ಪ
ಹ್ಞೂ ಹೋಗಲ್ಲ, ಅವ್ರಿಗನಾದ್ರೂ ಕೇಳಿದ್ರ ಅಟ್ಲೀಸ್ಟ್ ನೀವೇನೂ ಮಾಡೋದು ಬೇಡ, ನಮ್ಮ ಊರಿಗೆ ಒಂದು ಹಾಸ್ಪಿಟ್ಲ್ ಕಟ್ಟಿದ್ರೆ ಇನ್ನೊಂದು ಇನಾಗ್ರೇಷನ್ ಮಾಡಿ ಅಂತ.
ಬುದ್ಧಿ. ಇದು ಯಾವುದೋ ರಾಜ್ಕುಮಾರ್ ಯಾವುದೋ ಪಿಕ್ಚರ್ ಹೇಳವನೆ, ದೇವಸ್ಥಾನ ಕಟ್ಬಿಟ್ಟು ಪೂಜೆಗೆ ಹಣ ಖರ್ಚಾಯ್ತೆ ಅಂದ್ಬಿಟ್ಟು ಹತ್ತು ಕೋಟಿ ಹನ್ನೆರಡು ಕೋಟಿ ಕೋಟಿ ಖರ್ಚು ಮಾಡಿಬಿಟ್ಟು ಓಪನ್ ಮಾಡ್ದೇನೆ ಬಿಟ್ಟವರೆಲ್ಲ.
ಹಾಂ ಹಾಂ ಹಾಂ
ನಮ್ಮಂಥ ಬಡವರು ನಾವು ಇಲ್ಲಿ ಮಲಿಯೂರು, ಒಡ್ರಕೊಪ್ಲು, ಸಿವಿಕೊಪ್ಲು, ನಾವು ಸುತ್ತ ಅಲ್ಲೇ ಇರೋರೆಲ್ಲ ಹಳ್ಳಿಯವರೇ.
ಹಾಂ
ನಾವು ಸಂಜೆನ ಗೇಯ್ಕೊ ಬರ್ತೀವಿ, ನೈಟು ಹೆರಿಗೆ ನೋವು ಬಂದುಬಿಡ್ತದೆ ಅಂತ ತಿಳ್ಕೊಳ್ಳಿ, ಅವ್ರನ್ನ ಬನ್ನೂರಿಗೆ ಎತ್ಕೊ ಓಡಬೇಕು.
ಹಾಂ ಹಾಂ ಹಾಂ
ಆ ಬನ್ನೂರಲ್ಲಿ ಇಲ್ಲಿ ಆಗೋದಿಲ್ಲಪ್ಪ ಅಂದರೆ ಇಲ್ಲಾಂದ್ರೆ ಮೈಸೂರು, ಇಲ್ಲಾಂದ್ರೆ ಮಂಡ್ಯ.
ಹಾಂ ಹಾಂ
ಆಗ ನಮ್ಮ ತಾವು ಕಾರ್ಗಳಿದ್ದಾವ, ಆಂಬ್ಯುಲೆನ್ಸ್ ಕಾಯಬೇಕು, ಅದು ಬಂದರೂ ಬರ್ದು ಬರೆದ್ರಿಲ್ಲ.
ಹ್ಞೂ ಹ್ಞೂ
ಅಂಥವು ಎಷ್ಟೋ ಘಟನೆಗಳು ನಡೆದವೆ, ಆದರೂ ಅವ್ರು ಕೇಳೋದಿಲ್ಲ.
ಹಾಂ ಹ್ಞೂ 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 ಹೇಳಿದ್ದೀರಾ ತುಂಬ ಸಲ.
ಏ ತುಂಬ ಸರಿ ಹೇಳೋದು ಬುದ್ಧಿ, ಇಲ್ಲೇ ಬಂದು ಪೂಜೆ ಮಾಡುವಾಗ ಎಲ್ಲ ಬಂದು ನಿಂತ್ಕೊ ಹೇಳಿವಿ, ಮಾಡಲಿಲ್ಲ.
ಹಾಂ ಏನು ಯಜಮಾನ್ರೆ, ನೋಡಿದ್ರಾ ನಿಮ್ಮ ಹೆರಿಗೆ ಆಸ್ಪತ್ರೆ ಹೆಂಗಿದೆ ಅಂತ?
ಭಾಳ ಆಸೆ ಆಗಿದ್ದು ಇದು ಆಸ್ಪತ್ರೆ ಆಯಿತು, ನನಗನು ಜನಗಳಿಗೆ ಅನುಕೂಲ ಆಯ್ತದೆ ಅಂತ.
ಹಾಂ ಹಾಂ
ಹೆರಿಗೆ ಹಾಸ್ಪಿಟ್ಲ್ ಅಂದ್ರೆ ನಮ್ಗೆ.
ಏನು ನಮ್ಮ ಆಸೆ ನಿರಾಸೆ. ಅವ್ರು ಮಾಡ ಇನ್ನು ಮಾಡೋರೋ ಬಿಟ್ಟಾರೋ ಹಿಂಗೆ ನೋಡೋದು.
ಹ್ಞೂ ಹ್ಞೂ
ಇನ್ನು ಮಾಡಿದ್ರೇನೋ ಇದು ಉಳ್ಕತ್ತೆ, ಇಲ್ಲ ಅಂದ್ರೆ ಹೋಯ್ತು ಇದು.
ಹ್ಞೂ ಈಗ ಒಬ್ಬ ಹೆಣ್ಣು ಪ್ರೆಗ್ನೆಂಟ್ ಆದಾಗ ತನ್ನ ಮಗುನ ಕಾಪಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಸುರಕ್ಷಿತವಾಗಿರ್ತಾಳೆ. ನಾನು ಜೋರಾಗಿ ಓಡಾಡಿದ್ರೆ ಮಗುಗೆಲ್ಲಾಗುತ್ತೋ ಅಂತ. ಸೊ ಪೇನ್ಸ್ ಅನ್ನುವಂಥದ್ದು ಯಾವ ಟೈಮಲ್ಲಿ ಹೆಂಗೆ ಬೇಕಾದರೂ ಬರ್ಬೋದು. ಇಮಿಡಿಯೇಟಾಗಿ ಒಂದು ನಿಮಿಷದ ಮುಂಚೆ ಬಂದರೆ ಬಹುಶಃ ಒಮ್ಮ ತಾಯಿ ಮಗುನೂ ಉಳಿಸ್ ಉಳಿಸುವಂಥ ಸಂದರ್ಭ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಆಸ್ಪತ್ರೆ ಎಷ್ಟು ಅನಿವಾರ್ಯ ಆಗಿರುತ್ತೆ?
ಸರ್, ಇದು ನೀವು ಹೇಳ್ತಿರೋದು ಸತ್ಯ. ಯಾಕಂತಂದರೆ ಆ ಹೆರಿಗೆ ಬಂದಾಗ ಆ ತಾಯಿ ಪೇನ್ ಇರುತ್ತೆ ನೋಡಿ, ಆ ತಾಯಿ ಪೇನ್ ಅರ್ಥ ಮಾಡ್ಕೊಳ್ಳೋದು ಆ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಈ ರೀತಿ ಯಾರು ಎಲೆಕ್ಷನಿಂದ ವೋಟ್ ಗೆದ್ದರೆ ಅಧಿ ಅಧಿಕಾರಿ ಇರುವಂಥವ್ರು ಅವರೆಲ್ಲ ಗಮನಿಸಲ್ಲ ಸರ್. ಯಾಕಂದರೆ ಅವ್ರಿಗೆ ಆಲ್ಮೋಸ್ಟ್ ಈಗೆಲ್ಲ ಒಳ್ಳೊಳ್ಳೆ ಫೆಸಿಲಿಟೀಸ್ ಹಾಸ್ಪಿಟ್ಲ್ಗಳೆಲ್ಲ ಇರ್ತವೆ. ಇದನ್ನು ಅನುಭವಿಸ್ತವ್ರು ಯಾರು ಅಂತಂದರೆ ನಮ್ಮ ಹಳ್ಳಿಗಳ ಜನಗಳು ಮಾತ್ರ ಇದನ್ನು ಕಷ್ಟನ ಏನು ಅಂತೇಳಿ ಅನುಭವಿಸ್ತಾ ಇರುವಂಥದ್ದು. ಈ ರೀತಿ ಯಾರು ರಾಜಕಾರಣಿಗಳು ಇರ್ತಾರೆ ನೋಡಿ, ಆ ರಾಜಕಾರಣಿಗಳಿಗೆಲ್ಲ ಒಳ್ಳೊಳ್ಳೆ ಫೆಸಿಲಿಟಿ ಹಾಸ್ಪಿಟ್ಲ್ಗಳೆಲ್ಲ ಇರ್ತವೆ. ಅವ್ರು ಹೋಗಿ ಅವ್ರ ಫ್ಯಾಮಿಲಿಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಹೋಗಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಟ್ರೀಟ್ಮೆಂಟ್ ತಗೋತಾರೆ.
ಆದರೆ ಇಲ್ಲಿ ಬಡತನದಲ್ಲಿರುವಂಥವ್ರು ಹಳ್ಳಿಯವರು, ಸೊ ಇಲ್ಲಿ ಇಲ್ಲಿ ಓಪನ್ ಆಯಿತು ಅಂತಂದರೆ ಏನು ಮಾಡ್ತಾರೆ ಅಂದರೆ ಅಕ್ಕಪಕ್ಕ ಇರೋರಿಗಾದ್ರೂ ಕೂಡ ಅನುಕೂಲ ಆಗುತ್ತೆ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಸರ್, ಇಲ್ಲೆಲ್ಲ ಇರೋರೆಲ್ಲ ಮೈಸೂರಿಗೆ ಹೋಗ್ಬೇಕಂದ್ರೆ ಒನ್ ಅಂಡ್ ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ಸರ್. ಬಟ್ ಅಲ್ಲಿ ತನಕ ಆ ಪ್ರಾಣ ಆ ಬಾಣ ಯಾರು ಇರ್ತಾರೆ, ಯಾರು ಹೆರಿಗೆ ಯಾರು ಇರ್ತಾರೋ, ಸೊ ಆ ಗರ್ಭಿಣಿಯವ್ರಿಗೆ ಏನು ಪ್ರಾಣ ಹೋಗೋ ಚಾನ್ಸಸ್ಸು ಕೂಡ ಇರುತ್ತೆ ಸರ್ ಇಲ್ಲಿಂದ ಅಲ್ಲಿ ಗಂಟ ಹೋಗೋ ತನಕ. ಯಾಕಂದ್ರೆ ಒಂದೊಂದು ನಿಮಿಷನೂ ಕೂಡ ಇಂಪಾರ್ಟೆಂಟು ಸರ್.
ಹೌದು.
ಅದನ್ನು ಇದು ಸಂಬಂಧಪಟ್ಟಂತೆ ಯಾರು ರಾಜಕಾರಣಿಗಳಿದ್ದಾರೋ, ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೋ, ಮತ್ತು ಸಂಬಂಧಪಟ್ಟ ಇಲ್ಲಿನ ಯಾರು ಈಗ ಯಾರೋ ಸಚಿವರು ಇದ್ದಾರಲ್ಲ ಸರ್, ಸಚಿವರು ಮತ್ತು ಯಾರು ಎಚ್ ಸಿ ಮಹದೇವಪ್ಪ ಇದ್ದಾರಲ್ಲ, ಅವರು ಸ್ವಲ್ಪ ಗಮನ ಕೊಟ್ಟು ಸೊ ಆದಷ್ಟು ಬೇಗ ಇದನ್ನು ಹೆರಿಗೆ ಹಾಸ್ಪಿಟ್ಲನ್ನ ಓಪನ್ ಮಾಡಿಸಿದ್ರೆ ಇಲ್ಲಿಯ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು.
ಏ ಯಜಮಾನ್ರೆ, ಒಂಥರ ರೆಸ್ಟೋರೆಂಟ್ ಮಾಡ್ಕೊಂಡ್ಬಿಟ್ಟಾರೆ ನಿಮ್ಮೂರವರೆಲ್ಲನೂ ಹೆರಿಗೆ ಹಾಸ್ಪಿಟ್ಲ್ನೇ.
ಕೈ ಮುಗಿತೀವಿ ಸರ್.
ಹಾಂ
ಇದು ಈ ಇತ್ತು ತೆಗೆದು ಹೋಗ್ಬಿಟ್ರೆ ಸಾಕು ನಮಗೆ.
ಹಾಂ
ಈಗ ನೋಡಿ, ನಮ್ಮ ಬಿ ಪಿ ಶುಗರ್ ಬನ್ನೂರ್ಗೆ ಓಡಬೇಕು, ಇಲ್ಲೇರು ಮೈಸೂರಿಗೆ ಓಡಬೇಕು.
ಹ್ಞೂ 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 ಅಟ್ಲೀಸ್ಟ್ ಒಂದು ಹಾಸ್ಪಿಟ್ಲ್ ಡಾಕ್ಟ್ರ್ ಇದ್ದರೆ ಇಮಿಡಿಯೇಟಾಗಿ ಬರ್ಬೋದು.
ಹಾಂ, ಏನು ಮಾಡೋದು ಹೇಳಿ? ಇದ್ದ ಹ್ಞೂ ಇದ್ದರೆ ನಮ್ಮ ದಂಡೆಯಲ್ಲೇ ಇದ್ದೇ ಮನೆ ಬಂದು ತೋರ್ಕೊಬೋದು.
ಹ್ಞೂ ಹ್ಞೂ ಅಲ್ಲ, ಈ ಮುಂದೆ ಎಲ್ಲ ನೋಡಿದ್ರ ನೋಡಿದ್ರ ಬಾಟ್ಲಿಗಳು ಹೆಂಗೆ ಹೊಡೆದವ್ರೆ?
ಈಗ ನಾವು ಅಲಿಬೇಕು. ಹಾಂ, ಎಲ್ಲ ನೋಡಿದ್ದೀವಿ ಸರ್. ಹಾಂ, ನೋ ಇಲ್ಲೇ ಇಲ್ಲ, ನಾ ಇವತ್ತೇ ಬಂದಿರೋದು, ನಾವು ಬರೋದಿಲ್ಲ ಇಲ್ಲಿಗೆ.
ನೀವು ಯಾವತ್ತು ಬಂದೇ ಇಲ್ಲ ಇಲ್ಲಿ? ಹಾಂ
ಎಲ್ಲ ಕುಡುಕರು ಬಾಟ್ಲು ಹೊಡೋದು ಅದು ಹೊಡೋದು ಇದು ಮಾಡ್ತಾರೆ.
ಹ್ಞೂ
ಬಂದರೆ ಯಾಕೆ ಬಂದಿದೆ ಅಂತ ಬೈತಾರೆ. ಅದ್ಯಾಕೆ ಅವ್ರು ಬೈಸ್ಕೊಬಿಟ್ಟು ನಾವು ರೋಡಿಂದ ಅತ್ತಾಗೆ. ಹಾಂ
ಈ ಸಂಜೆ ಏಳು ಎಂಟು ಗಂಟೆ ಆದರೂ ಅಂದರೆ ಫುಲ್ ಎಲ್ಲ ಹುಡುಗರೆಲ್ಲ ಎಣ್ಣೆ ಗಿಣ್ಣೆ ಕುಡ್ಕೊಂಡಿರ್ತಾರೆ ಇಲ್ಲಿ.
ಎಲ್ಲ ಎಣ್ಣೆ ಜಾಸ್ತಿ ಸರ್ ಇಲ್ಲಿ. ಆಸ್ಪತ್ರೆ ನಿಂತೋಯ್ತು, ಮಾಡ್ತೀವಿ ಅಂದವ್ರು ಯಾರೂ ಮಾಡಲಿಲ್ಲ.
ಹಾಂ,
ಎಣ್ಣೆ ರೇಟ್ ಜಾಸ್ತಿ ಆಗೋಯ್ತು.
ಅಷ್ಟೇ.
ಇಲ್ಲಿ ಬಾಟ್ಲು ಹೊಡಿದು, ಕುಡಿದು, ಬಿದ್ಕೊಳ್ಳೋದು, ಒದ್ದಾಡೋದು ಎಲ್ಲ ಭಾರಿ ರೂಢಿ.
ಒಳಗೆ ಟೇಬಲ್ ಗೀಬಲ್ ಎಲ್ಲ ಹಾಕಿದಾರಾ? ಅಲ್ಲ, ಒಳಗೆ ನೋಡಿದ್ರೆ ಏನಾದ್ರು?
ಎಲ್ಲ ರೂಢಿ ಮಾಡ್ಬೇಡ ಸಮಯ ಸುಮ್ಮನೆ.
ಅಲ್ಲ, ಈ ನೆಕ್ಸ್ಟ್ ಏನು ಗೊತ್ತಾ, ಇಲ್ಲಿ ಕೂತ್ಕೊಂಡು ಮಳೆ ಗಿಳೆ ಬಂತು ಅಂದ್ರೆ ನೆಕ್ಸ್ಟ್ ಬಾಗ್ಲು ಹೊಡೆದು ಟೇಬಲ್
ಮಾಡಬಾರ್ದು.
ಹಾಂ ಹಾಂ ಒಳಗಡೆ ಒಳಗಡೆ ಹೋಯ್ತಾರೆ ಸರ್.
ಗೀಬಲ್ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಕುಡಿಬೋದು.
ಒಳಗಡೆ ಹೋಗಿ ಏನಾರು ಮಾಡ್ಬೋದು.
ಹಾಂ ಹಾಂ ಹಾಂ
ಸುಮ್ಮನೆ ಇದು ಕಟ್ಸೋದು ಏನು ಸುಖ ಸರ್? ಏನೋ ಕಟ್ಸ್ತಾರೆ, ನಾವು ಏನೋ ನಮ್ಮ ಕಷ್ಟ ತೋರಿಸಿ ನಮ್ಮ ವಾಸ ಮಾಡ್ಕೊಂಡು ಬಂದ್ಬಿಟ್ಟು ನಾವು ಮಾಡ್ಕೊಂಡಿದ್ಮು.
ಅಲ್ಲ,
ಫುಲ್ ಬಡವರು ಸರ್.
ಇವರು ಎಮ್ ಎಲ್ ಎಗಳೇ, ಮಾದೇವಪ್ಪನಲ್ಲಿ, ಸಿದ್ದರಾಮಯ್ಯನಾಗಲಿ ಗೆದ್ದರು ಯಾರಾದರೂ ಇದಕ್ಕೆ ಮಮತಾ ಕೊಡ್ತಾಯಿಲ್ಲ ಸರ್. ಈಗಲಾರು ಮಾಡ್ಕೊಡ್ತಾರೆ ಅಂದ್ಬಿಟ್ಟು ನಾವು ಈ ರೀತಿ ಮಾಡ್ತೇವೆ. ಈಗಲೂ ಮಾಡ್ಸೋರ ಬಿಟ್ರೆ ಅದು ಮಾತ್ರ ಗೊತ್ತಿಲ್ಲ ಸರ್. ನಮ್ಗೆ ಒಳ್ಳೇದು ಮಾಡಿಕೊಟ್ರೆ ನಮ್ಗೆ ಸಂತೋಷ ಸರ್.
ಏನು ಹೇಳ್ತೀರಿ ಸರ್ ನಿಮ್ಮ ಆ ಊರಿನ ಆಸ್ಪತ್ರೆ ಬಗ್ಗೆ?
ಸದ್ಯಕ್ಕೆ ಎಲ್ಲ ಇಲ್ಲಿ ದೊಕ್ಕ ಕೊಡ್ರು ಅನ್ಬೋದು.
ಹಾಂ
ಓ ಟಿ ನರಸೀಪುರ ತಾಲೂಕಲ್ಲಿ ಮಿನಿಸ್ಟ್ರಿ ಆಗಿರ್ಬೋದು, ಮಿನಿಸ್ಟ್ರ್ ಆದಾಗಲೂ ಬಂದೇ ಇಲ್ಲ ಇಲ್ಲಿಗೆ ಅವರು.
ಹಾಂ ಕೇಳ್ತೀರಾ? ಕೇಳಿದಿರ ಯಾರಿಗಾದ್ರು ನೀವು?
ಮಿನಿಸ್ಟ್ರ್ ಐದು ವರ್ಷ ಅಯ್ಯ ಕೇಳಿ ಕೇಳ್ರಿ ಏನು ಅಂತಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಕೊಲನ ಮಾಡಿಸ್ಬಿಡ್ತಾರೆ.
ಹಂಗೆ?
ಓ ಕಾಂಗ್ರೆಸ್ ಸರ್ಕಾರ ಇರೋದೇ ಅದಕ್ಕೆ.
ಹಾಂ ಹಾಂ ಕೊಲೆನ ಮಾಡಿಸ್ತಾರೆ.
ಓ ಯಾವನಾರ ಅಲ್ಲಿ ಹತ್ತು ಹದಿನೈದು ಜನ ಅಧಿಕಾರಿಗಳನ್ನೇ ಸಾಯಿಸ್ಬಿಟ್ರು ಇಲ್ಲಿ ಟಿ ನರಸೀಪುರ ತಾಲೂಕಲ್ಲಿ.
ಹಾಂ, ಓ ಹಂಗೆ. ಅಂದರೆ ಯಾರು ಪ್ರಶ್ನೆ ಮಾಡಬಾರ್ದು,
ಪ್ರಶ್ನೆ ಮಾಡಕ್ಕೆ ಮುಂದೆನೇ ಬರೋದಿಲ್ಲ ಅವರು, ಹೆದರಿಕೆ ಜಾಸ್ತಿ.
ಹೆದರಿಕೆ ಜಾಸ್ತಿ.
ಅಲ್ಲ ಸರ್, ಈಗ ಅವನು ಮಾಡೋರಲ್ಲ ಸರ್. ಇದು ಈ ಹಾಸ್ಪಿಟ್ಲು ನಾನು ಮಾಡಿದ್ದೀನಿ, ಇದನ್ನೇ ನಾನು ಕಟ್ಟಡ ಮಾಡಿದವನು, ನಾನು ಓಪನ್ ಮಾಡಿದ್ದೀನಿ, ಅವನು ಗೊತ್ತಿಲ್ವಾ?
ಹಾಂ,
ಹಾಂ
ಈಗ ಸೇತುವೆಯಾಗಿ.
ಅವನಿಗೆ ಗೊತ್ತಿಲ್ವಾ ಸರ್ ಆ ಮಿನಿಸ್ಟರ್ಗೆ?
ಹಾಂ
ಹಾಂ, ನಾನು ಮಾಡಿರೋದು ಹಾಸ್ಪಿಟ್ಲು ನಾನು ಓಪನ್ ಮಾಡಬೇಕು ಅನ್ನಿದ್ದು ಅವನಿಗೆ ಗೊತ್ತಿಲ್ವಾ?
ಹಾಂ ಹಾಂ
ಅದೇ ಓಟ್ ಕೇಳೋಕೆ ಬರ್ತಾನೆ, ಅಲ್ಲೆಲ್ಲೋ ನಿಂತಿರ್ತಾನೆ, ಹೋಯ್ತಾರೆ, ಹಾಕಿಸ್ಕೊತಾರೆ, ಗೆದ್ಕೊಂಡು ಮನೆಗೆ ಹೋಯ್ತಾರೆ.
ಅವಾಗ ಕೇಳಬೇಕು, ಸ್ವಾಮಿ ಹತ್ತು ವರ್ಷದಿಂದ ಕಟ್ತಾ ಇದ್ದೀರಾ ಸ್ವಾಮಿ, ಯಾಕೆ ಏನಾಯ್ತು ಅಂತ.
ನಾಳೆಗಾಗೋಯ್ತೆ ಹೋಗಿ ಅಂತಾರೆ.
ಹಂಗೆ ಓ ಆಸೆ.
ಆ ಹೋಗಿ ದೊಡ್ಡ ಮುಳ್ಗುಡ್ಗೆ ಹೋಗಿ, ನಿಮ್ಮದು ಅಲ್ಲಿ ಇರೋದು ನೀವು ಹಾಸ್ಪಿಟ್ಲು.
ಹಾಂ ಹ್ಞೂ ಮತ್ತೆ ಇದೇನಕ್ಕೆ ಕಟ್ಟಿದ್ರಂತೆ?
ಕಟ್ಟಾಚಾರ ಕಟ್ಟಿರೋದು, ಕಟ್ಟಾಚಾರಕ್ಕೆ.
ದುಡ್ಡು ಜಾಸ್ತಿ ಯಾಕೆ ಕಟ್ಟಿದ್ರಂತ? ಹಾಂ,
ಹಾಂ.
ಈಗ
ಈ ಆಸ್ಪತ್ರೆ ಅಂತ
ಏನೋ ಈ
ಸೇತುವೆ ಸೇತುವೆ
ಕಟ್ಟಿರೋದು,
ಆಸ್ಪತ್ರೆ ಕಟ್ಟಿದ್ದೀನಿ ಅಂತ.
ಕಟ್ಟಿ ಈಗ ಒಂದು ಹನ್ನೆರಡು ಹತ್ತು ವರ್ಷ ಆಗೋಯ್ತೇನೋ, ಸೇತುವೆನೇ ಓಪನ್ ಮಾಡೋಕ್ಕಾಗಲಿಲ್ಲ ಅವರು.
ಆಸ್ಪತ್ರೆ ಕಟ್ಟಿದ್ದೀವಿ. ಅದಕ್ಕೆ ಈ ಆಸ್ಪತ್ರೆಯಿಂದ ಅವ್ರಿಗೆ ಲಾಭ ಬೇಕು. ಕಟ್ಟಡ ನಡೀತಾ ಇದೆ, ಇದರಿಂದ ಏನು ಬಿಲ್ ಬರುತ್ತೆ, ಅವ್ರಿಗೆ ಲಾಭ ಬೇಕಿತ್ತು. ಅದಕ್ಕೆ ತೋರ್ಸೋಕ್ಕೋಸ್ಕರ ಈ ಆಸ್ಪತ್ರೆ ಎಲ್ಲ ಮಾಡಿದ್ದಾರೆ
ಏನೇನು ಚಟುವಟಿಕೆಗಳಾಗುತ್ತಿಲ್ಲಿ ಅಂತ
ಸರ್. ಇಲ್ಲಿ ಪ್ರತಿಯೊಂದು ಚಟುವಟಿಕೆನೂ ಇದೆ ಸರ್. ಸಂಜೆ ಏಳು ಗಂಟೆ ಆಯಿತು ಅಂದರೆ ಎಲ್ಲರಿಗೂ ಎಲ್ಲ ರೀತಿ ಚಟ ಇರೋರೆಲ್ಲ ಇಲ್ಲಿ ಬರ್ತಾರೆ ಸರ್. ಪಕ್ಕದಲ್ಲಿ ಕಾಲೇಜ್ ಇದೆ ಅಂತಲೂ ನೋಡಲ್ಲ, ಎಣ್ಣೆ ಹೊಡೆಯೋರು ಇನ್ನೊಂದು ಇನ್ನೊಂದು ಎಲ್ಲ ವಗೇರೆ ಎಲ್ಲ ನಡೀತವೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಳಗಡೆ ಸರ್, ಇದು ಲಾಸ್ಟ್ ಟೈಮ್ ಎಲ್ಲ ರೆಡಿ ಇದೆ ಸರ್ ಆಸ್ಪತ್ರೆ ಒಳಗಡೆ. ಯಾಕೆಂದರೆ ಲಾಸ್ಟ್ ಟೈಮು ಕೋವಿಡ್ ಆಗಿದ್ದಾಗ ಇದನ್ನ ಕೋವಿಡ್ ಸೆಂಟ್ರ್ ಮಾಡ್ಕೊಂಡ್ರು, ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಮಾಡಿ ಕೋವಿಡ್ ಸೆಂಟ್ರ್ ಮಾಡಿದ್ರು ಸರ್ ಇದನ್ನು.
ಹಾಂ ಹಾಂ
ಯಾಕೆ ನಾವು ಕೋವಿಡಲ್ಲಿ ನಾವು ಇದ್ವಿ, ಇಲ್ಲಿ ಎಲ್ಲ ಸ್ಪೆಷಾಲಿಟಿ ಇದೆ, ಆದರೂ ಓಪನ್ ಮಾಡೋಕ್ಕೆ ಏನಕ್ಕೆ ಇಷ್ಟೊಂದು ಇದು ಮಾಡ್ತಾವ್ರೆ ಅಂತ ನಮಗೆ ಮೀನಲ್ಲಿ ಎಲ್ಲ ಇದೆ ಸರ್.
ಎಕ್ವಿಪ್ಮೆಂಟ್ ಎಲ್ಲ ಇದೆಯಾ?
ಇಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ಇನ್ನೂ ಏನು ಬಂದಿಲ್ಲ. ಬೆಡ್ಡು, ಮಂಚ ಮತ್ತು ಎಲ್ಲ ಸ್ಪೆಷಾಲಿಟಿ ಇತ್ತು ಸರ್ ಕೋವಿಡಲ್ಲೂ ಕೂಡ ಇಲ್ಲಿ.
ಓಕೆ ಓಕೆ
ಬನ್ನೂರು ಸಂತೆಮಳ ಚಾಮನಹಳ್ಳಿ ಕಡೆಯಿಂದ ಬರ್ತಾರೆ ಇಲ್ಲಿಗೆ ಎಣ್ಣೆ ಹೊಡೆದು ಪಾರ್ಟಿ ಮಾಡ್ಕೋಗೋರು.
ಓಕೆ ಹಂಗೆ
ಆ ಥರ ಸ ಇದು ಅದು ಒಂದು ಚಟುವಟಿಕೆಗೆ ಒಳ್ಳೆ ಜಾಗ ಆಗ್ಬಿಟ್ಟದೆ ಸರ್.
ರೆಸ್ಟೋರೆಂಟ್ ಆಗ್ಬಿಟ್ಟೈತೆ ಇದೊಂಥರ.
ಹೌದೌದು ಸರ್.
ಹಾಂ
ಆ ಉದಾಹರಣೆ ನೋಡಿ, ಬಿದ್ದಿರೋ ಬಾಟ್ಲುಗಳೆಲ್ಲ ನೋಡಿ.
ಹೌದು, ಈಗ ನಾವು ಹೊರಗಡೆ ಬಂದಾಗಿಂದ ಅಲ್ಲಿಂದ ಇಲ್ಲಿವರೆಗೂ ಬಿಯರ್ ಬಾಟ್ಲ್ ಹೊಡೆದಿದ್ದಾರೆ.
ಹ್ಞೂ
ಅದು ಹೋಗ್ಲಿ ಆಳು ಬಿದ್ದು ಅಲ್ಲಿ ನೋಡಿ ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾರೆ.
ಹೌದು ಸರ್.
ಹಾಂ, ಮತ್ತೆ ಅದ್ಯಾವುದೋ ಬೀಗ ಹಾಕಿದ್ದಾರೆ, ಆ ಬೀಗನ ಅದ್ಭುತವಾಗಿ ತಗೊಂಡು ಹೊರಗಡೆ ಒಳಗಡೆ ಬರ್ಬೋದು.
ಸಂತೆಮಳ ಬನ್ನೂರು ಸಂತೆಮಳಲ್ಲಿ ಸಾ ಅಲ್ಲಿ ಐಟಮ್ ಬನ್ನೂರು ಸಂತೆಮಳದಿಂದ ಐಟಮ್ ತಗೊಬಂದು ಇಲ್ಲಿ ಪಾರ್ಟಿ ಮಾಡ್ಕೊಯ್ತಾರೆ.
ಹಾಂ
ಹ್ಞೂ ಕರೆಕ್ಟಾಗಿ ನಿಮ್ಗೆ ಹೇಳ್ಕೊಂಡು ಏಳು ಗಂಟೆ ಮೇಲೆ ಹತ್ತು ನಿಮಿಷ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ನೋಡಿ, ಎಲ್ಲ ಹಂಗೆ ಬಂದು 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 ಹಿಂಗೆ ಬರ್ತಾ ಇರೋದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದಕ್ಕೆ ಒಳ್ಳೆ ಜಾಗ ಆಗದೆ ಇದು.
ಯಾರು ಎಮ್ ಎಲ್ ಎ ನಿಮಗೆ?
ಕಳಿಸ್ಕೊಡ್ದೆ ಮಾದೇವಪ್ಪನೇ.
ನೋಡಿದ್ದೀರಾ ನೀವು? ಮಾತಾಡಿದ್ದೀರಾ ಯಾವತ್ತಾದರೂ?
ಅಯ್ಯೋ, ಮಾತಾಡಿದ್ದೀವಿ, ನೋಡಿದ್ದೀವಿ, ಆದರೂ ಏನೂ ಇಲ್ಲ.
ಮತ್ತೆ ಹೇಳೋದಲ್ಲ ನೀವು
ಅಯ್ಯೋ, ಹೇಳಿದ್ರೆ ಏನಿಲ್ಲ, ಆಯಿತು ಮಾಡಿಸ್ಕೊಡ್ತೀವಿ ಅಂತಾರೆ ಅಂತಾರೆ ಹೋಗುವಾಗ.
ನಾಳೆನೇ ಮಾಡ್ತೀನಿ ಅಂತಾರೆ.
ಇನ್ನೇನು ಮಾದಪ್ಪರು ಭರವಸೆ ಕೊಟ್ಟರು ಅನ್ನೋದು ನಾವು ಅಷ್ಟೇ.
ಈಗ ಈಗ ಹೆಂಗೆ ಆಗ್ಬಿಟ್ಟಿದೆ ಅಂದರೆ, ಈ ಆಶ್ವಾಸನೆಗಳನ್ನಂಥದ್ದಿದೆಯಲ್ಲ ಅದರಲ್ಲೇ ಜೀವನ ಮಾಡಬೇಕು, ಹಂಗೆ ಆಗ್ಬಿಟ್ಟಿದೆ ಸರ್.
ಅದಂತೂ ನಮಗೆ ಸ್ವಲ್ಪ.
ಏನು ಹೇಳ್ತೀರಿ ನೀವು?
ಏನು ಹೇಳುವಂಗೆ ಇಲ್ಲ. ನಾವು ಅಂದ್ಕೊಂಡಿದ್ದೀವಿ ನಮ್ಮ ಜಿಲ್ಲೆಯವರು ಮಂತ್ರಿಗಳಾಗವ್ರೆ, ಮುಖ್ಯಮಂತ್ರಿಗಳಾಗವ್ರೆ, ನಮಗಾಗೋ ಕೆಲಸಗಳೆಲ್ಲನೂ ಮಾಡಿಕೊಡ್ತಾರೆ ಅಂತ ಆಸೆ ಇಟ್ಕೊಂಡು ಓಟ್ ಹಾಕಿ ಗೆಲ್ಸಿದ್ದೀವಿ.
ಹಾಂ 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 ಹಾಂ
ಈಗ ಅವರು ತಿರಿಕ ನೋಡಿಲ್ಲ.
ಹ್ಞೂ
ಹಿಂದೆ ಅವರೇ ಶಂಕುಸ್ಥಾಪನೆ ಮಾಡಿದ್ರು ಇಲ್ಲಿ, ಈ ಮತ್ತೆ ಅವರೇ ಮಾಡ್ತಾರೆ ಅನ್ನೋ ಭಾವನೆ ಇಟ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಗೆದ್ದು ಹೋದ್ಮೇಲೆ ದಂಡಿಗೆ ಬಂದಿಲ್ಲ.
ಹಾಂ
ಯಾವುದೇ ಹಳ್ಳಿಗಳಿಗೆ ಹೋಗು ಒಂದು ಸಂಘಟನೆನೂ ಕೂಡ ಮಾಡಿಲ್ಲ. ಅವ್ರಿಗೆ ಬೇಕಾದಷ್ಟು ಸಂಘಟನೆ ಇದೆ, ಏನು ತೊಂದರೆ ಇಲ್ಲ.
ಹಾಂ ಎಷ್ಟು ಲೀಡಲ್ಲಿ ಗೆದ್ದಿದ್ದು ಮಾದೇವಪ್ಪ ಅವರು?
ಯಾರು ಮೂವತ್ತಾರು ಶಿವ ಸಾವಿರ ಚಿಲ್ಲರೆ ಏನೋ, ಹಾಂ ಹದಿನೆಂಟು ಸಾವಿರ ಚಿಲ್ಲರೆಯಾ ಹಾಂ ಇರಬೇಕು.
ಹಾಂ ಹಾಂ
ಹಂಗಾಗಿ ಗೆದ್ದರು ಅಷ್ಟೇ.
ಹಾಂ
ಈಗ ನಾವು ಹೋಗಿ ಕರೆದ್ರು ಅವರು ಬಂದು ಇಷ್ಟೊಂದು ಖರ್ಚು ಮಾಡಿಬಿಟ್ಟು ನೀವು ಹೇಳ್ದಂಗೆ ರೆಸ್ಟೋರೆಂಟ್ ಮಾಡಿದ್ದಾರೆ.
ಹಾಂ
ಏನು ಕಲಿಬಾರ್ದೇ ಇದ್ದದ್ದೆಲ್ಲನೂ ಕಲಿ ಏನು ಗೊತ್ತಿಲ್ಲದೆ ಇರೋಕ್ಕೆಲ್ಲ ಅದೇನೋ ಹೇಳ್ತಿದ್ರು ನಮ್ಮೂರಲ್ಲಿ, ಕಾಣದೇ ಇದ್ದವರೆಲ್ಲ ಕಣ್ಕರಪ್ಪು ಅಂತ.
ಬೋರ್ಡ್ ಒಂದು ಚೇಂಜ್ ಮಾಡ್ಬೇಕಷ್ಟೇ ಇನ್ನು. ಹಾಂ
ಹಂಗೆ ಕಾಣದೇ ಇದ್ದವ್ರಿಗೆಲ್ಲ ಕಾಣಿಸ್ತಾವ್ರೆ ಇಲ್ಲಿ.
ಹಾಂ
ಎಲ್ಲ ಅನುಕೂಲತೆನೂ ಅವ್ರಿಗೆ ಮಾಡಿಕೊಟ್ಟವ್ರೆ, ನಮಗೇನು ಇಲ್ಲ.
ಈಗ ನೀವು ಆಗಲೇ ನನ್ಗೊಂದು ಮಾತು ಹೇಳಿದ್ರಲ್ಲಿ, ಬನ್ನಿ ಇಲ್ಲಿ ಮುಂದೆ ಬನ್ನಿ.
ಹಾಂ ಈಗ ನಮ್ಮ ಹೆಂಡ್ತಿರು ಸ್ವಲ್ಪ ನಮ್ಮ ಹೆಂಡ್ತಿರು ಆಕಸ್ಮಿಕ ನಮ್ಮ ಮಕ್ಕಳು ಹೆರಿಗೆ ನೋವು ಬಂದಾಗ ಬನ್ನೂರು ಕರ್ಕೊಯ್ತೀವಿ.
ಹಾಂ
ಬನ್ನೂರು ಕರ್ಕೊ ಹೋದಾಗ ಅಲ್ಲಿರುವಂಥ ಆಫೀಸರ್ಗಳು ಯಾವ ಕೆಲಸನೂ ಮಾಡೋದಿಲ್ಲ, ನರ್ಸ್ಗಳು ಕೂಡ ಏನೂ ಮಾಡೋದಿಲ್ಲ, ಆಶಾ ಕಾರ್ಯಕರ್ತರು ಕೂಡ ಏನೂ ಮಾಡ್ತಾಯಿಲ್ಲ.
ಹಾಂ ಹಾಂ
ಬರ್ಕೋತಾರೆ, ಅವ್ರಿಗೊಂದು ಸಾವಿರ ಬರಬೇಕು ಅದ ಇಂಥವ್ರು ಅಂತ ಮನೆ ತಕ್ಕ ಬಂದು ಆ ಹೆರಿಗೆ ನೋವು ಬಂದು ನಾವು ಕರ್ಕೊಂಡು ಹೋದಾಗ ಕಾರೋ ಗೀರೋ ಮಾಡ್ಕೊಂಡು ಅಲ್ಲಿರುವಂಥ ಅಧಿಕಾರಿ ನಾ ಮಗಿನ ತಲೆಯಲ್ಲಿ ನೀರಿಲ್ಲ, ಮಗ ತಿರಿಕನಿಲ್ಲ ಅಂತ ಹೇಳ್ತಾರೆ.
ಅಂತ ಹಾಸ್ಪಿಟ್ಲ್ ನೀವೇ. ಹಾಂ ಹಾಂ ಹಾಂ
ಆಗ ನಾವು ಪ್ರಾಣ ಭಯಕ್ಕೆ ಅವ್ರನ್ನ ಆಂಬುಲೆನ್ಸಲ್ಲಿ ಕಳಿಸ್ಬಿಡ್ತಾರೆ, ಇಟ್ಬಿಟ್ಟು ಬರ್ತಾರೆ. ಅದಕ್ಕೂ ದುಡ್ಡು ಕೊಡಬೇಕು ಆಂಬುಲೆನ್ಸ್ನವ್ನಿಗೂ, ಇಟ್ಬಿಟ್ಟು ಬಂದ್ಬಿಡ್ತಾರೆ.
ಹಾಂ
ಅಲ್ಲಿ ನಾವು ಖಾಸಗಿ ಆಸ್ಪತ್ರೆಯಲ್ಲಿ ಕರೆ
ಓ, ಈ ಅಂದರೆ ನೀವು ಹೇಳೋ ಪ್ರಕಾರ ಖಾಸಗಿತನ ಅಂದರೆ ಎಲ್ಲ ಒಂಥರ ಪ್ರೈವೇಟೈಸೇಷನ್ ಆಗ್ಬಿಟ್ಟೈತಲ್ಲ ನಾನು.
ಅಲ್ಲಿಂದ ಅವರು ಪರ್ಸೆಂಟೇಜ್ ಬರ್ತದೆ ಬಿಡಿ.
ಹಾಂ
ಯಾರಿಗೆ ಅಲ್ಲಿರುವಂಥ ಅಧಿಕಾರಿಗಳೇ ಇಂಥ ಕೇಸ್ನ ಇಷ್ಟು ಕಳಿಸ್ಕೊಟ್ರೆ ಇಷ್ಟು ಪರ್ಸೆಂಟು ಅಂತ ಹಾಸ್ಪಿಟ್ಲ್ ಅವ್ರು ಬುಕ್ ಆಗಿರ್ತಾರೆ.
ಹಾಂ
ಅದೇ ಥರ ಅಧಿಕಾರಿಗಳು ಅವರ ಒಂದು ಅಸಭ್ಯತನೂ ಇದೆ.
ಈಗ ಇವ್ರು ಹೇಳ್ತಾ ಇದ್ರು ಸರ್ ಪರ್ಸೆಂಟೇಜ್, ಈಗ ಹೋಗ್ತೀರಿ ಬನ್ನೂರು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ತೀರಿ, ಅವ್ರು ಹೇಳಿದ್ರು ಮಗು ಈ ಕಡೆ ತಿರುಗಿಲ್ವಾ, ಈಗ ನಾರ್ಮಲ್ ಆಗಲ್ಲ, ನೀವು ಬೇರೆ ಯಾವುದಾದ್ರೂ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಅಂತ, ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿ ಅಂತಾರೆ.
ಹೌದು, ಕಾರಣ ನಮ್ಮ ನಮ್ಮದೇ ಆಗಿದೆ ಕೇಸು. ಇಂಥದ್ದಕ್ಕೆ ಹೋಗಿ ಅನ್ನೋದಿಲ್ಲ.
ಅಂದರೆ ಎಲ್ಲೋ ಒಂದು ಕಡೆ ನಮ್ಮೂರಲ್ಲಿ ಒಂದು ಹೆರಿಗೆ ಹಾಸ್ಪಿಟ್ಲ್ ಇತ್ತು ಅಂತಂದು ಇದೆಲ್ಲವೂ ಕೂಡ ಅಷ್ಟೇ ಕಡಿವಾಣ ಹಾಕ್ಬೋದು.
ಹೌದು
ಅವ್ರು ದುಡ್ಡು ಮಾಡಬೇಕು ಅಂದರೆ ಇದು ಇನಾಗ್ರೇಷನ್ ಆಗಬಾರ್ದು ಅಂತ ತಡೆ ಹಿಡಿತಿದ್ದಾರೆ ಅಂತ ಅನಿಸ್ತಿದೆ ನಿಮಗೆ?
ಹೌದು ಹೌದು ಹೌದು, ಅವ್ರದ ಒಂದು ಅಸಭ್ಯತನೂ ಅದೇ.
ತಡೆ ಹಿಡಿತದೆ ಅಂತ ಅನ್ಸೋದ್ರ ಬದಲು ಈ ಅಧಿಕಾರಿಗಳು ಏನಾಗತ್ತೆ ಅಂದರೆ ಇವರ ಒಂದು ಭಯಕ್ಕೋಸ್ಕರನೇ ಅವ್ರ ಕಮಿಷನ್ಗೋಸ್ಕರ ಹಾಸ್ಪಿಟ್ಲ್ ಹೋಗಿ ನೋಡಿದ್ರೆ ಮುಟ್ಟೋದು ಇಲ್ಲ ಪೇಷೆಂಟ್ಗಳನ್ನ. ಅವ್ರು ಬಂದು ಓ ಇದು ಇಲ್ಲಿ ಆಗಲ್ಲಪ್ಪ, ಇಲ್ಲಿ ಏನು ಸ್ಪೆಷಾಲಿಟಿ ಇಲ್ಲ, ಹೋಗಿ ಮೈಸೂರಿಗೆ ಅಂತ. ಮೈಸೂರು ಎಲ್ಲಿ ಹೋಗ್ಬೇಕು ಅಂದ್ರೆ ಕೇರ್ ಹಾಸ್ಪಿಟ್ಲ್ ಹೇಳಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಯಾವ್ದಾದ್ರು ಪ್ರೈವೇಟ್ ಹಾಸ್ಪಿಟ್ಲ್ಗಳು ಹೇಳ್ತಾರೆ.
ಪ್ರೈವೇಟ್ ಹಾಸ್ಪಿಟ್ಲ್.
ಏನಕ್ಕೆ ಅಲ್ಲಿ ಹೋಗ್ಬೇಕು ಅಂದರೆ ನಮ್ಮಲ್ಲಿ ಸೌಲಭ್ಯ ಇಲ್ಲ ಕಣಪ್ಪ ಅಂತಾರೆ. ಈಗ ಒಬ್ಬ ಹೋಗಿ ಒಂದು ನಾಯಿ ಕಚ್ಚಿದ್ರೆ ನಾಯಿ ಇಂಜೆಕ್ಷನ್ ಏನು ಮಾಡ್ತಾರೆ, ಮೈಸೂರಿಗೆ ಹೋಗಿ ಅಂತ. ಮೈಸೂರಲ್ಲಿ ಇಂಜೆಕ್ಷನ್ ಇಲ್ಲಪ್ಪ, ಪ್ರೈವೇಟ್ಗೆ ಹೋಗಿ ಅಂತ. ಈಗ ಆಲ್ರೆಡಿ ನಾವು ಮೂರ್ನಾಲ್ಕು ಪೇಷೆಂಟೆಲ್ಲ ಕರ್ಕೋಗಿ ಬನ್ನೂರಲ್ಲೆಲ್ಲ ಇದು ಮಾಡಿ ನಾವು ಗಲಾಟೆ ಮಾಡಿದ್ವಿ. ಈಗ ಒನ್ ಒನ್ ಟೂ ಅಂತ ಬಿಟ್ಟಿದ್ದಾರೆ, ಏನು ಪ್ರಯೋಜನ? ಮಾಡಿದ್ರೆ ಅಲ್ಲಿದ್ದೀವಿ ಇಲ್ಲಿದ್ದೀವಿ, ಯಾವುದೇ ಕಾರಣಕ್ಕೂ ಯಾವ ಒನ್ ಒನ್ ಟೂ ಇಲ್ಲ, ಏನೂ ಇಲ್ಲ. ಅಲ್ಲಿ ಹೋದಂಥ ಬಡ ರೈತರು ಅವರು ದುಡ್ಡು ಕೊಡ್ಬೇಕಷ್ಟೇ. ದುಡ್ಡು ಕೊಟ್ರೆ ಎಲ್ಲ ಸ್ಪೆಷಾಲಿಟಿ, ದುಡ್ಡು ಕೊಡಲಿಲ್ಲ ಅಂದರೆ ಏನು? ಅದ್ರ ಬಗ್ಗೆ ನಮ್ಮ ಸಚಿವರೇ ಆಗಲಿ ಮತ್ತು ನಮ್ಮ ಇವರೇ ಆಗಲಿ ಸುನಿಲ್ ಬೋಸ್ ಅವರು ಯಾರು ಏನು ಕೇಳುವಂಥ ಮಾಹಿತಿನೂ ಇಲ್ಲ, ಏನೂ ಇಲ್ಲ. ಅವ್ರಿಗೆ ಹೋಗಿ ಮಾತಾಡೋಸೋದು ಇಲ್ಲ, ಅವ್ರು ಬರೋದು ಇಲ್ಲ. ಕೇಳಿದ್ರೆ ಇಲ್ಲಿ ನಮಗೆ ಏನು ಮೆಡಿಸನ್ ಇಲ್ಲ ಕಣಪ್ಪ, ನಮ್ಗೆ ಅಧಿಕಾರಿಗಳು ಕಮ್ಮಿ ಇದ್ದಾರೆ. ಒಂದು ಹಾಸ್ಪಿಟ್ಲಿಗೆ ಹೋಗಿ ಮೂರು ಜನ ಇಬ್ಬರು ಇದೆ, ಇನ್ನು ಯಾವುದೇ ಇದಕ್ಕೆ ಏನು ಅವತ್ತು ಕಮಿಷನ್ ಬರ್ಬೇಕಾಯ್ತು, ಕಟ್ಟಿದ್ ನಮ್ಮ ಫೀಲ್ಡಲ್ಲಿ ಕಟ್ಟಿದ್ವಿ ಅಷ್ಟೇ.
ಮತ್ತೆ ಏನಕ್ಕೆ ಕಟ್ಟಿದ್ರಂತೆ ಇಷ್ಟೊಂದು ಖರ್ಚು ಮಾಡ್ಕೊಂಡು? ಹಾಂ, ಕಮಿಷನ್ ಬಂದಿದೆ, ಮುಗೀತು.
ಕಮಿಷನ್ ಒಂದು ಮುಗಿದೆ. ಈಗ ನಮ್ಮ ಬನ್ನೂರು ಒಳೆದ್ನು ಹಂಗೆ ಮಾಡಿದ್ದಾರೆ.
ಒಂದು ಹೆಮ್ಮೆ, ಒಂದು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿಗಳಾಗಿದ್ದಾರೆ, ನಮ್ಮ ಜಿಲ್ಲೆಯವರು ಸಚಿವರಾಗಿದ್ದಾರೆ ಅಂತ ಒಂದು ಹೆಮ್ಮೆ ನಮಗೆಲ್ಲನೂ.
ಹೌದು.
ಆ ಹೆಮ್ಮೆ ಎಲ್ಲಿ ಹೋಗ್ತಿದೆ ಅಂತ ಈಗ?
ಸರ್, ಈಗ ಎಸ್ ಎ ಮಾದೇವಪ್ಪನವರು ಎರಡು ಸಾವಿರದ ಎಂಟರಿಂದ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರ ಆದ್ದರಿಂದ ಸತತವಾಗಿ ಮೂರು ಬಾರಿ ಗೆದ್ದವ್ರೆ. ಮಧ್ಯೆ ಒಂದು ಸಲ ಅಶ್ವಿನ್ ಕುಮಾರ್ ಗೆದ್ದವ್ರೆ. ಮೂರು ಬಾರಿ ಗೆದ್ದುತ್ತೋ ಎಂದಲೂ ನಮ್ಮ ಬನ್ನೂರು ಹೋಬಳಿ ಏನಿದೆ ಯಾವುದೇ ರೀತಿ ಅವ್ರ ಕಡೆಯಿಂದ ಯಾವುದೇ ಮಟ್ಟದಲ್ಲೂ ಅಭಿವೃದ್ಧಿ ಆಗಿಲ್ಲ.
ಕಾರಣ
ಕಾರಣ ಏನು ಸರ್, ಈ ಭಾಗದಲ್ಲಿ ಒಕ್ಕಲಿಗರ ಮೆಜಾರಿಟಿ ಜಾಸ್ತಿ ಇದೆ, ವೋಟರ್ಸ್ ಓಟ್ ಹಾಕೋದಿಲ್ಲ ನೀವು ಅನ್ನೋದು ಅವ್ರ ಪ್ರಮುಖವಾದ ಅವ್ರ ವಾದ.
ವೋಟರ್ಸ್ ನೀವು ವೋಟ್ ಹಾಕಿಲ್ಲ ನೀವು. ಹ್ಞೂ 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 ಅಂದರೆ ಯಾವ ಕಡೆ ಇದು ಅಭಿವೃದ್ಧಿ ಆಗಿದೆ?
ಅವ್ರಿಗೆ ಸಹ ತಲಕಾಡು, ಮೂಗೂರು, ಸೋಸ್ಲಿ ಆ ಹೋಬ್ಳಿಗೆ ಏನೋ ಅನುದಾನಗಳು ಬರ್ತವೆ, ಕೆಲಸ ಕಾರ್ಯಗಳು ಆ ಕಡೆ ಮಾಡ್ತಾರೆ.
ಅಂದರೆ ದಲಿತರ ಮತಗಳು ಎಲ್ಲಿ ಜಾಸ್ತಿ ಇದೆಯೋ ಅಲ್ಲಿ ಅಭಿವೃದ್ಧಿ ಆಗಿದೆ ಅಂತ ನೀವು ಹೇಳೋದು.
ಜಾಸ್ತಿ ಇದೆ ಅಲ್ಲಿ, ಅಲ್ಲಿಗೆ ಅಭಿವೃ ಅಭಿವೃದ್ಧಿ ಅಲ್ಲಿ ಆ ಆ ಭಾಗಕ್ಕೆ ಮಾತ್ರ ಅಭಿವೃದ್ಧಿ ಅವರು ಜಾಸ್ತಿ ಒತ್ತು ಕೊಡೋದು.
ಹ್ಞೂ ಹ್ಞೂ
ನಮ್ಮ ಬನ್ನೂರು ಹೋಬ್ಳಿಗೆ ಅವರು ಈಗಿನ ಈಗ ಮೂರು ಬಾರಿಯಿಂದಲೂ ನಿರ್ಲಕ್ಷ್ಯ ಜಾಸ್ತಿ.
ಹೌದು, ಯಾಕಂದರೆ ಈಗ ಹತ್ತು ವರ್ಷ ಆಲ್ಮೋಸ್ಟ್ ಆಯಿತು ಅಂತ ಹೇಳ್ತಿದ್ದಾರೆ.
ಹ್ಞೂ ಸರ್, ಈಗ ಹನ್ನೆರಡು ವರ್ಷ ಆಯ್ತು ಈಗ ಅವರು ಬೇಕಾಗಿಲ್ಲ ಸರ್.
ಅಷ್ಟು ದಿನ ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಹಾಸ್ಪಿಟ್ಲು, ಬೆಡ್ ಎಲ್ಲನೂ ಒಳಗಡೆ ಅವೈಲೇಬಿಲಿಟಿ ಇದೆಯಂತೆ. ಒಂದು ಇನಾಗ್ರೇಷನ್ ಮಾಡಿ ಎಕ್ವಿಪ್ಮೆಂಟ್ ತಂದು ಒಂದಷ್ಟು ಜನ ಡಾಕ್ಟರ್ನ ಹಾಕಿದ್ರೆ ಮುಗೀತು.
ಸರ್ ಈಗ ಅವ್ರು ಹನ್ನೆರಡು ವರ್ಷ, ಈಗ ಎರಡು ಸಾವಿರದ ಎಂಟರಿಂದ ಇವತ್ತಿನ ಹನ್ನೆರಡು ವರ್ಷ ಆಯ್ತು ಅವರು ಎಮ್ ಎಲ್ ಎ ಆಗಿ, ಪ್ಲಸ್ ಮಂತ್ರಿಯಾಗಿ ಏಳು ವರ್ಷ ಆಯಿತು. ಒಂದೇ ಒಂದು ಸಾಮಾನ್ಯ ಜನಸಾಮಾನ್ಯರ ಸಭೆ ಅಂತ ಮಾಡಿಲ್ಲ. ಗೆದ್ದು ಗೆದ್ದಾಗ ಏನು ಅಂದ್ರೆ ಹಣಬಲದಿಂದ ಗೆಲ್ತಾ ಇರೋದು ಅವರು. ಇವತ್ತು ಇವತ್ತು ಪ್ರೆಸೆಂಟು ಅವ್ರು ಏನು ಬೇಕೋ ಆ ಸಾಕಷ್ಟು ಹಣಬಲ ಮಾಡ್ಕೊಬಿಟ್ಟಾರ. ಹಣಬಲದಿಂದ ಗೆಲ್ತಿದಾರೆ ಹೊರತು ಅವರು ಅವರ ವೈಯಕ್ತಿಕ ವರ್ಚಸ್ಸಿನ ಗೆಲ್ತಿಲ್ಲ.
ಈಗ ಇವ್ರು ಹೇಳಿದ್ರು, ನೀವು ಅವಾಗಲೇ ನಂಗೊಂದು ಮಾತು ಹೇಳಿದ್ರಲ್ಲಿ, ನಮ್ಮ ಕಡೆ ಏನಕ್ಕೆ ಅವ್ರು ಅಭಿವೃದ್ಧಿ ಮಾಡೋದಂದ್ರೆ ನಾವು ಯಾರು ಓಟ್ ಹಾಕಲ್ಲಂತೆ, ನಾವು ಬೇರೆ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ. ಅವರು ಅದೇ ಮಾತು ಹೇಳಿದ್ರು, ನಿಜನಾ ಅದು?
ನಿಜ ಬುದ್ಧಿ.
ಹಾಂ
ಇಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಜೆ ಡಿ ಎಸ್ ಸ್ಪಿರಿಟ್ ಜಾಸ್ತಿ, ಅದಕ್ಕೆ ಸ್ವಲ್ಪ ಕಮ್ಮಿ ಅವ್ರದ್ದು.
ಹ್ಞೂ ಹ್ಞೂ
ಅತ್ತಾಗೆಲ್ಲ ಮಾಮೂಲಿ ಈಗ ನೋಡಿ ಕಗ್ಗಲಿಪುರ ಕಂಟ ಜೆ ಡಿ ಎಸ್ ಅಲ್ಲಿ ಇಡ್ಬೋಯ್ತದೆ.
ಆಯ್ತು, ಈಗ ಕುಮಾರಸ್ವಾಮಿ ಅವರು ಒಂದಷ್ಟು ದಿನ ಮುಖ್ಯಮಂತ್ರಿ ಇದ್ರಲ್ಲ, ಅವಾಗ ಯಾಕೆ ಮಾಡಲಿಲ್ಲ ಮತ್ತೆ?
ಕುಮಾರಸ್ವಾಮಿ ಮುಖ್ಯಮಂತ್ರಿ, ಕುಮಾರಸ್ವಾಮಿ ತವಾಗ ನಾವು ಕೇಳೋಕಾಯ್ತಿದ್ದ ಬುದ್ಧಿ,
ಹಾಂ,
ಕುಮಾರಸ್ವಾಮಿ ಅಲ್ಪಾವಧಿ ಮುಖ್ಯಮಂತ್ರಿ ಸರ್ ಅವರು, ಬೇರೆ.
ನಾವು ತಡಿಕಳಿ ಹೋಗೋಕ್ಕಾದ್ದ?
ಈಗ
ಲಂಚ ಕೊಟ್ಟರೆ ಎಲ್ಲ ನಡೆಯೋದು.
ಮುಂದೇನು ಸರ್?
ಇದೇ ರಸ್ತೆಯನ್ನು ತಡೆದು ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ಆಮೇಲೆ ರಸ್ತೆಗೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಯಿತು ಅಂತ ಪೊಲೀಸ್ ಇಲಾಖೆಯವರೇ ಆಗಲಿ ಅಥವಾ ಸರ್ಕಾರನೇ ಆಗಲಿ ಯಾವುದೇ ಥರಕ್ಕೂ ನಮ್ಮ ಹೊಣೆಗಾರರು ಮಾಡಬಾರ್ದು. ನಾವು ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆಗೂ ನಾವು ಇದನ್ನೇ ಹೇಳ್ತಾ ಇದ್ದೀವಿ ಮೊನ್ನೆಯಿಂದನೂ, ನೀವು ಇದನ್ನು ತತ್ಕ್ಷಣವೇ ಸೆಷನ್ಸ್ಗೆ ತಲುಪಿಸಬೇಕು ನಮ್ಮ ಸುದ್ದಿಯನ್ನು. ಈ ಸೆಷನ್ಸ್ನಲ್ಲಿ ಇದಕ್ಕೆ ಎಷ್ಟು ಅನುದಾನ ಬೇಕು ಪುನರ್ಚೇತನಕ್ಕೆ, ಅಷ್ಟು ಅನುದಾನವನ್ನು ಕೊಡಬೇಕು. ಕೂಡಲೇ ತಾಯಿ ಮಕ್ಕಳಿಗೆ ಅನುಕೂಲ ಆಗಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಸಾರ್ವಜನಿಕರಿಗೆ ಇದು ಸದ್ಬಳಕೆ ಆಗಬೇಕು ಈ ಕಟ್ಟಡ. ಜಿಲ್ಲಾ ಅಧಿಕಾರಿಗಳಿರ್ಬೋದು, ವೈದ್ಯಕೀಯ ಅಧಿಕಾರಿಗಳಿರ್ಬೋದು, ತಂತ್ರಜ್ಞಾನ ಇರ್ಬೋದು, ಶಾಸಕರಿರ್ಬೋದು, ಎಲ್ಲರೂ ಇದನ್ನು ಕಮಿಷನ್ ಆಸೆಗೋಸ್ಕರನೇ ಸಾರ್ವಜನಿಕ ತೆರಿಗೆ ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡು ಅವರ ಕೆಲಸ ಆಯಿತು, ಅವರ ಸೂಟ್ ಕೇಸ್ ತುಂಬಿತು, ನಮ್ಗೇನಾದ್ರೇನು ಅಂತೇಳಿ ಜನ ಸತ್ತರೆ ಸಾಯಿಲಿ ಅಂತೇಳಿ ಬಿಟ್ಟಿದ್ದಾರೆ.
ಸುಮ್ಮನಾಗಿದೆ.
ನಾವು ಇದಕ್ಕೆ ಅವಕಾಶ ಮಾಡಿಕೊಡಲ್ಲ. ಮುಂದಿನ ದಿನದಲ್ಲಿ ಅದು ಉಗ್ರವಾದ ಪ್ರತಿಭಟನೆ ಮುಖಾಂತರ ನಾವು ಅವ್ರಿಗೆ ತಕ್ಕ ಶಾಸ್ತಿನ ಮಾಡ್ತೇವೆ.
ಓಕೆ, ಈಗ ಒಂದು ಕಡೆ ಒಳ್ಳೆ ಚೆನ್ನಾಗಿ ಹೈಟೆಕ್ ಆಗಿ ಹಾಸ್ಪಿಟ್ಲ್ ಕಟ್ಟಿದ್ದಾರೆ ನೋಡಿ, ಅದು ವಸತಿ ಗೃಹಗಳು. ಒಂದು ವೇಳೆ ಬೇರೆ ಊರುಗಳಿಂದ ಯಾರನ್ನಾದ್ರೂ ಇಲ್ಲಿಗೆ ಟ್ರಾನ್ಸ್ಫರ್
ಎರಡು ವಾಸ ವಸತಿ ಗೃಹಗಳ ಎರಡು.
ಒಳಗಡೆ ಹೋಗಿ ನೋಡಿ ಸರ್, ಏನು ಹೆಂಗೆ ಭಾಳ ಇದಾಗೋಗಿದೆ, ಎಲ್ಲ ಕ್ಯಾನು ಗೀನು ಎಲ್ಲ ಕಳ್ತನ ಆಗೋಗಿದೆ.
ಮಾಡಿದ್ರೆ ಉಳ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಅದನ್ನು ಒಳ್ಳೆ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಏನೂ ಕೂಡ ತೊಂದರೆ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು ಕೂಡ ಅಷ್ಟೇ, ಯಾಕೆ ಅದನ್ನು ಇನಾಗ್ರೇಷನ್ ಮಾಡೋಕ್ಕ ಹಿಂದೇಟು ಇವ್ರಿಗೆ ಅಂತ?
ಸರ್, ಅದ ನಾವು ಆಗಲೇ ಹೇಳ್ದಂಗೆ ಸರ್, ಅವ್ರು ಲಾಭಕ್ಕೋಸ್ಕರ ಮಾಡಿದ್ರು, ಲಾಭ ಮಾಡ್ಕೊಂಡ್ರು. ಇವತ್ತು ಯಾವುದಕ್ಕೂ ತಲೆ ಕೆಡ್ಸ್ಕೊತಾ ಇಲ್ಲ.
ಆಯಿತು, ಈಗ ಲಾಭಕ್ಕೋಸ್ಕರ ಮಾಡಿದ್ದಾರೆ.
ಇಲ್ಲಿ ಜನಸಾಮಾನ್ಯರಿಗೆ ಮಾತ್ರ
ಈಗೇನಾದ್ರೂ ಇನ್ನು ಮುಂದೆ ಏನಾದರೂ ಇನಾಗ್ರೇಷನ್ ಮಾಡಿಲ್ಲ ಅಂತಂದರೆ ಊರಿನ ಗ್ರಾಮಸ್ಥರಾಗಿ ನೀವು ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ?
ಸರ್, ನಾವು ಇಲ್ಲಿ ಉಪಯೋಗ ತಗೊಳ್ಳೋದ್ಕಿಂತ ತೊಂದರೆ ಅನುಭವಿಸಿದ್ದೆ ಜಾಸ್ತಿ ಸರ್ ಇದಾದಮೇಲೆ ನಮಗಿಲ್ಲಿ. ಯಾಕೆಂದರೆ ಜಾಸ್ತಿ ನಾವು ಹೊರ್ಗಡೆನೇ ಹೋಗಿರೋದುಂಟು. ಇದೇ ಇದು ಒಂದು ಸರಿ ಸರ್, ಇದು ನಮ್ಮ ಮಗಳಿಗೆ ಡೆಲಿವರಿ ಟೈಮ್ ಬಂತು ಸರ್, ನಮ್ಮ ಮಿಸ್ಸಸ್ಗೆ. ಹನ್ನೆರಡು ಗಂಟೆ ರಾತ್ರಿಲಿ ನಮಗೆ ಬನ್ನೂರಿಂದ ಆ್ಯಂಬುಲೆನ್ಸು ಸಿಕ್ಕಲಿಲ್ಲ, ಮತ್ತು ಆಸ್ಪತ್ರೆಗೂ ಹೋಗೋಕ್ಕಾಗಲಿಲ್ಲ ಸರ್. ಮನೆಯಲ್ಲೇ ಡೆಲಿವರಿ ಆಗೋಯ್ತು ಈ ಆಸ್ಪತ್ರೆ ಇದ್ದು ಕೂಡ ಸರ್. ಆ ರೀತಿ ನೋವು ಅನುಭವಿಸಿದ್ವಿ ನಾವು.
ಓಕೆ, ಮತ್ತೆ ಓಪನ್ ಮಾಡಿಲ್ಲ ಅಂತಂದರೆ ಹೋರಾಟ ಮಾಡ್ತೀವಿ, ರೋಡ್ ತಡೀತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ನೀವು ಏನು ಮಾಡಬೇಕಂತ ಅನ್ಕೊಂಡಿದ್ದೀರಿ ನೀವು?
ಸರ್, ನಾವು ಅದನ್ನೇ ಹೇಳ್ತೇವೆ, ಇವ್ರು ಹೇಳ್ದಂಗೆ ನಾವು ಪ್ರತಿಭಟನೆ ಇಳಿತೀವಿ.
ಎಲ್ಲರೂ ಅವ್ರ ಮಾತಿಗೆ ಓಕೆ.
ವಾ ಓಕೆ ಓಕೆ, ಅವ್ರು ನಮ್ಮ ಪಕ್ಕದೂರಿಂದ ಬಂದು ನಮಗೆ ರಕ್ಷಣೆ ಕೊಡುವಾಗ ನಾವೇ ಕೊಡ್ಬಾರ್ದು, ಅವ್ರ ಜೊತೆಲಿ ನಾವು ಮಾಡ್ತೀವಿ.
ಹ್ಞೂ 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 ಎಲ್ಲ ಊರಿನ ಇದು ಕೇಳಿದ್ರಲ್ಲ, ಹೆರಿಗೆ ಆಸ್ಪತ್ರೆ ಕಟ್ಟ ಆಲ್ಮೋಸ್ಟ್ ಹತ್ತು ವರ್ಷ ಆಗಿದೆ, ಇನ್ನೂ ಕೂಡ ಅಷ್ಟೇ ಅದನ್ನು ಇನಾಗ್ರೇಷನ್ ಮಾಡಿಲ್ಲ. ಎಲ್ಲ ವ್ಯವಸ್ಥೆನೂ ಇದೆ, ಒಂದು ಕಡೆ ವಸತಿ ಗೃಹ ಇದೆ, ಹಾಸ್ಪಿಟಲ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಇನಾಗ್ರೇಷನ್ ಮಾಡಿಲ್ಲ. ಎಲ್ಲೋ ಒಂದು ಕಡೆ ಸಿ ಎಂ ಅವರ ತವರು ಜಿಲ್ಲೆ ಈ ರೀತಿಯಾದಂಥ ಅವ್ಯವಸ್ಥೆ ನಿರ್ಮಾಣ ಆಗಿರುವಂಥದ್ದು. ಈಗ ಊರಿನ ಗ್ರಾಮಸ್ಥರು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ಏನಾದರೂ ಆದಷ್ಟು ಬೇಗ ಈ ಒಂದು ಆಸ್ಪತ್ರೆ ಇನಾಗ್ರೇಷನ್ ಮಾಡಿಲ್ಲ ಅಂತಂದರೆ ರೋಡ್ ಬ್ಲಾಕ್ ಮಾಡಿಕೊಂಡು ಸುಮಾರು ಐವತ್ತು ಸಾವಿರ ಜನ ಇದೀವಿ, ಎಲ್ಲರೂ ಕೂಡ ಅಷ್ಟೇ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ಸರ್ಕಾರಕ್ಕೆ ನೇರವಾಗಿ ಕೊಡ್ತಿದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಯ್ಟೀನ್. ಜಾಲ ನಮ್ಮದು, ಬಲ ನಿಮ್ಮದು.